ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಅವರು ಕೂಡ ನಮ್ಮ ವಿದ್ಯಾರ್ಥಿ ಅನ್ಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಇವತ್ತು ಅವರು ಮತ್ತು ಅವರ ಸಹೋದ್ಯೋಗಿಗಳು, ಯುವಕ ಮಿತ್ರರು ಗ್ರಾಮವನ್ನ ಈ ರೀತಿಯಲ್ಲಿ ಮುಂದೆ ನಡೆಸ್ಕೊಂಡು ಹೊಂಟಿದ್ದಾರೆ ಅಂದ್ರೆ ನಮ್ಮ ಹಿರಿಯರಿಗೆ ಯಾವುದೂ ಚಿಂತೆನೇ ಇಲ್ಲ. ಯಾಕಂದ್ರೆ ಪ್ರತಿ ಹಂತಗಳಲ್ಲಿ ಅವರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಮತ್ತೆ ಗ್ರಾಮದ ಪ್ರಗತಿ ತ್ವರಿತವಾಗಿ ವೇಗಗತಿಯಲ್ಲಿ ನಡೆಯುವಂತೆ ಕಾರ್ಯಪ್ರವೃತ್ತರಾಗಿದ್ದಾರೆ. ಯಾವುದೇ ಕೆಲಸವನ್ನ ಯುವಕರು ಮುಂದಾಳತ್ವವನ್ನು ವಹಿಸಿ ಮಾಡಿದಾಗ ಅದರ ಮೆರಗೆ ಬೇರೆ. ಆ ರೀತಿ ಇವ್ರು ಏನ್ ಮಾಡ್ತಾರಪ್ಪ ಅಂದ್ರೆ, ಗ್ರಾಮ ಈಗ ನಾನು ಸುಮಾರು ಈ ಊರಲ್ಲಿ ನಲವತ್ತು ವರ್ಷದಿಂದ ನೋಡ್ತಾ ಇದ್ದೇನೆ. ಇವತ್ತು ನನಗೆ ಹೆಮ್ಮೆ ಅನಿಸುವುದು ಏನಂದ್ರೆ, ಇದೆಲ್ಲ ಏನಪ್ಪಾ ಅಂದ್ರೆ ಎಷ್ಟು ಸುಧಾರಣೆ ಆಗ್ಯದಂದ್ರೆ, ಗುರುವಾರ ದಿವಸ ಅಂತಂದು ಯಾಕೆ ಬಂತು ಅಂತಂತಿದ್ದೇವೆ, ಇವತ್ತು ಗುರುವಾರ ಯಾಕೆ ಬರಂಗಿಲ್ಲ ಅಂತ ಕತ್ತಿದ್ದೀವಿ. ಇಲ್ಲಿಂದ ಅಲ್ಲಿವರೆಗೆ ಎಲ್ಲ ಸಿ ಸಿ ರೋಡ್ಗಳನ್ನು ಮಾಡಿದ್ರು. ಅವ್ರು ಮಾಡಿದಂತಹ ಪ್ರಗತಿ ಒಂದ ಎರಡು. ಊರಿಗೆ ಭಯಂಕರ ಬರವಿದ್ದಾಗ ನೀರಂತಂದು ಇದೆಲ್ಲ ನಾವು ಕೆಲವೇ ಶಬ್ದಗಳಲ್ಲಿ ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಪ್ರಗತಿಯನ್ನ ಸಾಧಿಸುವಂತ ಯುವಕರಿಗೆ ಆ ಭಗವಂತ ದೀರ್ಘಾಯುಷ್ಯ ಕೊಡ್ಲಿ ಮತ್ತು ಅವರ ಕೈಗೆ ಸಹಕಾರ ಕೊಡ್ಲಿ ಅಂತ ಹೇಳಿ ರಾಜನಾಳ ದೇಶದಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ನಾನು. ಇವತ್ತು ಏನಾದ್ರೂ ನಮ್ಮ ಗ್ರಾಮ ಗುರುತಿಸಲ್ಪಟ್ರೆ ಅದು ಇಂಥ ಯುವಕರಿಂದ ಮಾತ್ರ ಸಾಧ್ಯ. ಒಬ್ಬರಲ್ಲ, ಅನೇಕ ಯುವಕರು, ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತೇನಪ್ಪಾ ಅಂದ್ರೆ ನನಗೆ ಫೋನ್ ಮಾಡಿ ಮಾಡಿ ಹೇಳ್ತಿರ್ತಾರೆ ಕೆಲವೊಂದು ವಿಷಯಗಳನ್ನ. ದೇವರ ಭಕ್ತರಾಗ್ಯಾರ, ನಾವು ಹನುಮಾನ್ ದೇವರಿಗೆ ಅಭಿಷೇಕ ಮಾಡ್ಬೇಕಂತೀವಿ, ಈ ತರ ಕೂಡಿ ಒಂದು ಐದಾರು ಸಾವಿರ ಹಾಕಿ ಮಾಡ್ಬೇಕಂತೀವಿ, ಏನ್ ಮಾಡೋಣ ಅಂತ ಕೇಳ್ತಕ್ಕದ್ದು. ಇದು ಏನಿದು? ಇದು ಏನಪ್ಪಾ ಅಂದ್ರೆ ನಮ್ಮ ಈ ಊರು ಪ್ರಗತಿ ಆಗುವಂತಹ ಒಂದು ಲಕ್ಷಣ. ಯಾಕಂದ್ರೆ ದಾನ, ಧರ್ಮ, ಭಕ್ತಿ, ಇದನ್ನ ವೈರಾಗ್ಯ, ತ್ಯಾಗ, ಇದನ್ನೆಲ್ಲ ಏನಪ್ಪಾ ಅಂದ್ರೆ ಬೆಳೆಸ್ಲಿಕ್ಕತ್ತವ್ರವ್ರು. ಮುಂದಾಳತ್ವ ವಹಿಸುವವರೇ ಇದನ್ನ ಮಾಡಿದಾಗ ಹಿಂದೆನ್ನ ಮುಂದಿದ್ದಾಗ ಡಬ್ಬಿ ರಂದಾನಿ ಹಿಂದಿಂದ ಓಡ್ದಂಗೆ ಇವ್ರೇನಪ್ಪ ಅಂದ್ರೆ ಕಾಪುಗಾಲದಲ್ಲಿ ಪ್ರಗತಿಯನ್ನು ಸಾಧಿಸ್ತಾ ಇದ್ದಾರೆ. ನನ್ನ ಆತ್ಮೀಯ ಶಿಕ್ಷಕರಿಗೆ ಒಂದು ನಿವೇದನೆ ಏನಂದ್ರೆ, ನಾವೆಲ್ಲರೂ ಶಿಕ್ಷಕರು ಒಂದು ಸಮಯ ಪ್ರಜ್ಞೆಯನ್ನು ಇಟ್ಕೊಂಡು ಕಾರ್ಯಪ್ರವೃತ್ತರಾಗಬೇಕಾಗ್ಯದ. ಅವರಲ್ಲಿ ಶಿಕ್ಷಣ ಪ್ರೇಮ ಎಷ್ಟದ ಅಂದ್ರೆ, ಇಲ್ಲಿ ಬಂದು ನೋಡಿದ ಕೂಡ ಗೊತ್ತಾಯ್ತು ನನಗೆ. ಇಲ್ಲಿ ಮುಂದೆ ನೋಡ್ರಿ ಎಷ್ಟು ಕ್ರಿಕೆಟ್ ಬ್ಯಾಟ್ ಕಿಟ್ಗಳನ್ನು ಇಟ್ಟರು. ಪ್ರತಿ ಶಾಲೆಗೆ ಒಂದೊಂದು ಕಿಟ್ಗಳನ್ನು ಹಾಕ್ಬೇಕನ್ನುವಂತ ಅಪೇಕ್ಷೆ ಅವರು. ಯಾವ ಶಾಲೆ ಅಂತ ಪ್ರಶ್ನೆ ಇಲ್ಲ, ಅದು ಸರ್ಕಾರಿ ಶಾಲೆ ಇರ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ ಇರ್ಬೋದು, ಎಲ್ಲ ಮಕ್ಕಳು ಅಷ್ಟೇ ಅನ್ನುವಂತ ಭಾವನೆ ಅವರ ಹತ್ರ ಏನದಲ್ಲ, ಇದು ದೊಡ್ಡ ಭಾವನೆ.
ಇದಕ್ಕೆ ನಾವು ಹೆಮ್ಮೆ ಪಡಬೇಕು. ಯಾಕಂದ್ರೆ ಅವರು ಅವರಿವರನ್ನದೇ ಎಲ್ಲರಿಗೂ ಸಹಾಯ ಮಾಡುವಂತವರು ಇದೇ ರೀತಿಯ ಚಿಂತನ ಮಂಥನವನ್ನು ಮಾಡ್ತಾ ಇದ್ದಾರೆ. ನಾವು ಶಿಕ್ಷಕರಾದವರು ಮಕ್ಕಳಲ್ಲಿ ವೈರಾಗ್ಯ, ಭಕ್ತಿ ಇದನ್ನ ನಾವು ಬೆಳೆಸಬೇಕಾಗಿದೆ. ಯಾಕಂದ್ರೆ ಮುಂದುವರುವಂತಹ ದಿನಗಳಲ್ಲಿ ನಾವು ಇದನ್ನೇ ಕಾಣಬೇಕಾಗಿದೆ. ಮಕ್ಕಳಿಗೆ ಪಾಠದೊಂದಿಗೆ ನಾವು ಏನ್ ಕಲಿಸ್ಕೊಡ್ಬೇಕಾಗ್ಯದಪ್ಪ ಅಂತಂದ್ರೆ ಭಕ್ತಿಯ ಮಾರ್ಗವನ್ನ ಕಲಿಸ್ಬೇಕಾಗಿದೆ. ಆ ಮಾರ್ಗ ಇವತ್ತು ಯಾವ ಸಿಲೆಬಸ್ ಆಗುದಿಲ್ಲ ಇಲ್ಲ, ಅದೊಂದು ಸಿಲೆಬಸ್ಸೇ ಬೇರೆ. ಆ ಮಾರ್ಗವನ್ನ ಪಾಠದ ಜೊತೆಗೆ ನೀವೇನಾದರೂ ನನ್ನ ಆತ್ಮೀಯ ಶಿಕ್ಷಕರು ಪಠ್ಯಕ್ರಮದಲ್ಲಿ ಸೇರಿಸಿಕೊಂಡು ಮಾಡಿದ್ದೇ ಆದ್ರೆ ಇವತ್ತು ನಮ್ಮೂರು ಇನ್ನಷ್ಟು ಪ್ರಗತಿಯನ್ನು ಹತ್ತದ ಅಂತ ನನಗನ್ನಿಸ್ತದೆ. ಒಂದು ಮಹಾಭಾರತದ ಸಣ್ಣ ಸನ್ನಿವೇಶವನ್ನು ಹೇಳಿ ನನ್ನ ಮಾತಕ್ಕೆ ವಿರಾಮ ಮಾಡ್ತೇನೆ. ನೀವೆಲ್ಲ ಜನರು ಏನಪ್ಪಾ ಅಂದ್ರೆ ಈಗ ನಿಮ್ಮ ಮುದ್ದು ಮಕ್ಕಳ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೀರಿ, ನನ್ನ ಸತ್ಯ ಗೊತ್ತದೆ. ಆದ್ರೂ ಕೂಡ ಈ ವೇದಿಕೆ ಕರೆಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತವರಿಗೆ ಒಂದೆಲ್ಲರೇ ನಾನು ಹಿತನುಡಿಗಳನ್ನ ತಿಳಿಸ್ಬೇಕಾಗ್ಯದ. ಮಹಾಭಾರತದ ಯುದ್ಧದ ಸನ್ನಿವೇಶದಲ್ಲಿ ಒಂದು ಸನ್ನಿವೇಶ, ಇದನ್ನೆಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು. ಏನಾಯ್ತು ಅಂದ್ರೆ, ಯುದ್ಧ ನಡೆದಾಗ ಎಂಟರಿಂದ ಹತ್ತು ದಿವಸ ತನಕ ಅರ್ಜುನನಿಗೆ ಯಾರನ್ನೂ ವಧ ಮಾಡ್ಲಿಕ್ಕಾಗ್ಲಿಲ್ಲ. ಅವಾಗ ಸಿಟ್ಟಿಗೇರಿ ಧರ್ಮರಾಜ ಏನಂದಪ್ಪ ಅಂದ್ರೆ, ಏ ನಿನ್ನ ಗಾಂಡೀವವನ್ನು ತಡೆಗಿಡು ಅಂತ ಹೇಳಿ ಯಾವಾಗ ಧರ್ಮರಾಜ ಅರ್ಜುನಿಗೆ ಹೇಳಿದ, ಅರ್ಜುನ ಒಂದು ಶಪಥವನ್ನು ಮಾಡಿದ್ದವಾಗ ಏನ್ ಶಪಥ ಮಾಡಿದ ಅರ್ಜುನ ಅಂದ್ರೆ, ನನ್ನ ಗಾಂಡೀವನ್ನು ಯಾರು ಇಳಿಸಂತಾರೆ ಅವರನ್ನು ಮತ್ತೆ ನಾನು ವಧೆ ಮಾಡ್ತೀನಿ ಅಂತ ಶಪಥ ಮಾಡಿದ್ದ. ಆ ಶಪಥ ಪೂರೈಕೆ ಮಾಡ್ಬೇಕಂತ ಹೇಳಿ ಖಡ್ಗ ಎತ್ತಿದಾಗ ಆವಾಗ ಅಲ್ಲಿ ಇದ್ದಂತ ಕೃಷ್ಣ ಹೇಳ್ದ, ಬಹಳ ಚಂದದ ಮಾತಿದು. ಏನ್ ಹೇಳ್ದ ಕೃಷ್ಣ ಅಂದ್ರೆ, ವಧೆ ಅಂತಂದ್ರೆ ಬರೀ ಕೊಲೆ ಮಾಡಿದ್ರೆ ಅಲ್ಲೋ ಹುಚ್ಚ, ನೀನು ನಿಮ್ಮ ಅಣ್ಣನ ಮುಂದೆ ಹೋಗಿ ಕೆಲವು ದುಷ್ಟ ಮಾತುಗಳನ್ನ ಆಡು ಸಾಕು, ಹಿರಿಯರಿಗೆ ವಧೆ ಮಾಡ್ದಂಗಾಯ್ತು ಅಂತ ಹೇಳ್ದ. ಅಂದ್ರೆ ಏನು, ನಾವು ಹಿರಿಯರ ಮುಂದೆ ಎರಡೇ ಮಾತು ನಾವು ಹೇಳಿದಂದ್ರೆ ಸಾಕಾಯ್ತು, ವಿರುದ್ಧವಾಗಿ ಎರಡು ಮಾತನ್ನು ಹೇಳಿದ್ರೆ ವಧೆ ಮಾಡ್ದಂಗ ಅಂತ ಹೇಳಿ ಭಗವದ್ಗೀತೆ ಹೇಳ್ಕೊಟ್ಟದ ನಾವು. ಅದನ್ನ ಮಕ್ಕಳಿಗೆ ಹೇಳ್ಕೊಡ್ರಿ. ಹಿರಿಯರ ಮುಂದೆ ನೀವೇನಪ್ಪ ಅಂದ್ರೆ ಎಷ್ಟೋ ಮಾತುಗಳನ್ನು ಬೈತಿದ್ದೀರಿ, ಅದನ್ನ ಮಾಡಿದ್ರೆ ಹಿರಿಯರಿಗೆ ವಧೆ ಮಾಡ್ದಂಗಾಯ್ತು ಅನ್ನುವಂತಹ ಮಾತನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇನ್ನ ಕೃಷ್ಣ ಹೇಳ್ದಂಗ ಧರ್ಮರಾಜನ ಮುಂದೆ ಹೋಗಿ, ಏನಪ್ಪಾ ನೀನೇ ನನ್ನ ವನವಾಸಕ್ಕೆ ಕಾರಣ ಆಯ್ತು ಇದಕ್ಕೆಲ್ಲ ಬೈದಾಗ, ಆವಾಗ ಅರ್ಜುನ ಏನಂದ, ನಾನು ವಧೆ ಮಾಡಿದ್ದೀನಿ ನನ್ನ ಅಣ್ಣಂದು, ಅದಕ್ಕೆ ಇವತ್ತು ನಾನು ಆತ್ಮಹತ್ಯೆಯನ್ನು ಮಾಡ್ಕೋಬೇಕು ಅಂತಂದ. ಅವಾಗ ಕೃಷ್ಣ ಹೇಳ್ದ, ಏ ಹುಚ್ಚ, ನೀನು ಆತ್ಮಹತ್ಯೆ ಮಾಡ್ಕೊಂಡು ಯುದ್ಧ ನಿಂತು ಹೋಗ್ತದೆ, ಆತ್ಮಹತ್ಯೆ ಅಂದ್ರೆ ಹಂಗಲ್ಲ ಅದು.
ನೀ ನಿನ್ನ ಬಗ್ಗೆನೇ ಕೂಡ ಇಲ್ಲಿ ಕೂದಂತ ಹಿರಿಯರ ಮುಂದೆ ನಾಲ್ಕು ಮಾತು ನಿನ್ನ ಬಗ್ಗೆ ನೀ ಮಾತಾಡ್ಕೊಂಡೆ ಅದು ನಿನ್ನ ಆತ್ಮಹತ್ಯೆ ಮಾಡ್ಕೊಂಡಂಗ ಅಂತ ಹೇಳ್ದ. ನೋಡ್ರಿ, ಭಗವದ್ಗೀತಾ ಏನ್ ಹೇಳಕತ್ತ ನಮಗೆ. ಇಂತಹ ವಚನಗಳನ್ನು, ಇಂತಹ ನುಡಿಗಳನ್ನ ಮಕ್ಕಳ ಮನೋತ್ಪತ್ತಿ ಆ ಕ್ಲಾಸ್ನಾಗ ಮಕ್ಕಳು ಯಾವಾಗ ಶಾಂತವಾಗಿರ್ತಾರೋ, ಯಾವಾಗ ನೀವು ವಿಷಯಗಳನ್ನ ಕೇಳುವಂತ ಇರ್ತಾರೋ, ಅವಾಗ ಇವುಗಳನ್ನ ಸಿಲೆಬಸ್ ನಲ್ಲಿ ಸೇರಿಸಿಕೊಂಡು ಇವುಗಳನ್ನ ಆ ಬುದ್ಧಿ ಮಾತುಗಳನ್ನ ಮಕ್ಕಳಿಗೆ ಕಲಿಸಿದ್ದೀ ಆದ್ರೆ ನಮ್ಮ ಗ್ರಾಮ ಮತ್ತಷ್ಟು ಪ್ರಗತಿಯನ್ನು ಸಾಧಿಸ್ತದ ಅಂತ ಹೇಳಿ ಇಲ್ಲಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಎಲ್ಲ ಮಾನ್ಯರಿಗೂ ವಂದಿಸಿ ಹನ್ನೆರಡು ಮಾತನಾಡ್ತಾರೆ. ಜೈ ಹಿಂದ್.